ಯಾಕ ನಿನ್ನ ಅವನು
ಸಣ್ಣ ವಯದಾಗ ಹರಿಯದ ಯೌವನ ಸೌಂದರ್ಯ ಕಟ್ಟದ ಗೊಂಬೆ ಹಂಗದ ನೋಡಪ್ಪ. ರೆಡಿ ಬ್ರೇಕ ಡ್ಯಾನ್ಸ್.
ಮಲ್ಲೇಶಿ
ಅಳ್ಯ
ಹಳೆ ದೇವರು ದೇವರು ದೇವರು
ಹ್ಮ್ ಅಂತೂ ನಾಯಿ ಕಾಟ ಬಾಳ ಆಗೈತಿ. ಅದಕ್ಕೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಂತ ಇವತ್ತು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿನ.
ಎಲ್ಲಿ ಹೋಗ್ಬಿಟ್ಟಿ ಶಿವಲೀಲ ನನಗ್ ಬಿಟ್ಟು?
ಏನ್ ಹೇಳಿ ಮಲ್ಲೇಶಿ, ಈ ಊರಾಗ ಹುಡುಗರ ಸಂಬಂಧ ಕಾಟ ಜಾಸ್ತಿ ಆಗೈತಿ, ಅದಕ್ಕ ಎಲ್ಲಾರ ಹೋಗ್ಬೇಕಂತ ತೀರ್ಮಾನ ಮಾಡೀನಿ.
ಎಲ್ಲಿ ಹೋಗ್ಬೇಡ. ಈಗ ನಿಮ್ಮ ಅಪ್ಪ ಬರ್ತಾನ, ನಿಮ್ಮ ಅಪ್ಪ ಒಂದ್ ಐಡಿಯಾ ಹೇಳ ಅಂದ್ರ ನಮ್ಮ ಮದಿ ಆಗ್ತದ.
ಹ್ಮ್ ಏನ್ ಹೇಳೋ ಮಾರಾಯ, ನನಗ ಅದ ಬೇಕಾಗೈತಿ.
ಇಲ್ಲ
ಮೊದಲು ಹೇಳಿ ಏನ.
ಏನ್ ಹೇಳಂದ್ರ ನಾ ಹೇಳೋ ಒಂದ್ ಪ್ಲಾನ್ ಮಾಡು. ನಿಮ್ಮ ಅಪ್ಪ ಬರ ಟೈಮ್ಕ ವಾಯಕ್ ವಾಯ್ ಕಟ್ಟೆ ವಾಂತಿ ಮಾಡ್ಕೊಂಡ ಮಾಡು.
ಹ್ಮ್ ಹ್ಮ್
ನಿಮ್ಮ ಅಪ್ಪಗ ಯಪ್ಪ ನಾ ಈ ಮೂರ್ ತಿಂಗಳು ಬಸರಿದ್ದೀನಪ್ಪ ಅಂತ ಹೇಳು.
ಹ್ಮ್
ನೋಡು ನಿಮ್ಮ ಅಪ್ಪ ಹ್ಯಾಂಗ ಮದಿ ಮಾಡ್ತಾನ ನಮಗ.
ಆತ ಮಲ್ಲೇಶಿ, ನೀ ಹೇಳ್ದಂಗ ಮಾಡ್ತೀನಿ ಅಂದ್ರ ನಮ್ಮಪ್ಪ ದಾರಿಗೆ ಬರ್ತಾನೆ, ಇಲ್ಲ ಅಂದ್ರೆ ನಿನಗ್ ಮದ್ವಿ ಮಾಡ್ಕೊಡಂಗಿಲ್ಲ. ಈಗ ಹೇಗೂ ನಮ್ಮಪ್ಪ ಬರೋಕ್ಕಿಂತ ಮೊದಲ ಕಟ್ಟಿ ಬಂದ್ರ. ಹಾ, ಅಂತೂ ನಮ್ಮಪ್ಪ ಬರತ್ತ, ನೀ ಮನೆಗೆ ಹೋಗು, ನಾ ಎಲ್ಲ ನಾಟಕ ಮಾಡ್ತೀನಿ ಅಂತ ನಿನ್ ಕರೆಸ್ತೀನಿ ಆಮೇಲೆ.
ಬರ್ಲಿ ಬರ್ಲಿ.
ಹಾ.
ಯಾವ ಮಗಳ ಇಲ್ಲಿ ಏನ್ ಮಾಡಕತ್ತಿ?
ಪಾಪ
ನಿನ್ನ ಅವನು ಏನ್ ಜನ ಐತಿ ಈ ಕಡೆ ಇದ್ದಿ ಮನೆಗೆ ಬರದ ಕಬಳು ಐತೆ ನಿಲ್ಲ ನಿನ್ನ ಅವನು ನಿನಗ.
ಯಪ್ಪ, ನನಗೆ ಯಾಕೋ ಟೊಂಕು ಬಿದ್ದದು ವಾಂತಿ ಆಗತೈತಿ.
ಹಾ, ಯಾಕ ಸಾಕು? ಯಾಕ ನಿನ್ನ ಅವನು ಯಾಕ ಅನ್ನ ಹೊಟ್ಟಿ ಉಣ ಏನಾರ ನಡಬುದ? ಹಾ
ನೊಣ ಏನ ಇಲ್ಲ ಯಪ್ಪ, ಯಾಕೋ ನಮ್ಮ ಟೊಂಕ ಎಲ್ಲ ಕೈಕಾಲೆಲ್ಲ ಬಳಬಳ.
ಹಾ, ಯಾಕ ಟಾಕ ಯಾರು ಹಾಕಾರ?
ಅಪ್ಪ, ನಾ ನೊಣ ನಂಗಿಲ್ಲ.
ಹಾ ಹಾ,
ಈಗ ನನ್ನ ಮೂರ್ ತಿಂಗಳು ನೀ ಅಜ್ಜ ಆಗಕತ್ತಿ ಅಜ್ಜ. ಈ ಸಲ ಮ್ಯಾಚ್ ಗೆದ್ದುದು ನಾ.
ನಿನ್ನ ಅವನು ಮದಿ ಇಲ್ಲ ಮೂರ್ ತಿಂಗಳ ನಿನ್ನ ಅವನಿಂದು. ನಾ ಪೈಲ ಸಾವುಕಾರ ಮನಿ ಮಾಡ ಏನ್ ಹೇಳಿದ ಮನಿ ಮಾಡಿದ್ರೆ ಅಡಿಗೆ ನಿಮ್ಮ ಇದು ಮಾಡಿ ನನಗೆ ಬಿಟ್ಟ ನಾವು ನಿನ್ನ ಅವನ
ನೀನು
ಕಾರ್ಬಾರ ನೋಡ.
ನೀನು ಅವಾಗ ಹೇಳ್ದೆ, ಯಪ್ಪ ಜಲ್ದಿ ಮದ್ವೆ ಮಾಡು, ಮದ್ವೆ ಮಾಡಿದ್ರೆ ಹುಡುಗನ ಕಾಟ ತಪ್ತೈತಂತ. ನೀ ಎಲ್ಲಿ ಕೇಳ್ತಿ? ಹುಲಿ ಹೆಂಗ ಅವನು ಮುಂದೆ ಮೆರೆದು ಹೋದಿ. ಈಗ ಅವನು ನನ್ನ ಮದ್ವೆ ಆಗಲ್ಲ ಅಂತ ಹೋಗ್ಯಾನ.
ನಿನ್ನ ಅವನ ಆ ಅಲ್ಕರ್ ನನ್ನ ಮಗನ ಕಾಯದ ಪುರ ತಿದ್ದಿ ತಂದಿದ್ದಲ್ಲ ನಿನ್ನ ಅವನ.
ಒಟ್ಟು ಚೆಂದ ಕಾಲ್ ಹಿಡಿದು ನನ್ನ ಮಗಳು ಮದ್ವೆ ಮಾಡ್ಕೊ ಅಂತ ಹೇಳು.
ಎಂತವನ ಹುಲಿದಂತ ಅಪ್ಪ ಇಲ್ಲಿ ಹೆಂಗ್ ಮಾಡಿಬಿಟ್ಟಲ್ಲ ನಿನ್ನ ಅವನ ಕಬರಿಗಡಿ.
ನಿನ್ನ ಮೊದಲು ಹೇಳ್ತಿಲ್ಲ ಜಲ್ದಿ ಮದ್ವೆ ಮಾಡಂತ ಹೇಳಿ. ನೀ ಮದ್ವೆ ಮಾಡಿದ್ರೆ ಈ ಗತಿ ನನಗೆ ಯಾಕೆ ಬರ್ತಿತ್ತು? ಈಗೆಲ್ಲ ಹೋಗ್ಲಿ ಬಿಡು, ಅವನಿಗೆ ಮೊದಲು ಕರೆಸಿ ಒತ್ತಾಯ ಮಾಡು.
ಆಯ್ತು. ಓ ಮಲ್ಲೇಶಿ,
ಅಯ್ಯ
ಹಳೆ ದೇವರು ಹೇಳುವ ದೇವರು,
ಹ್ಮ್.
ಓ ನಮಸ್ಕಾರ ರೀ ಮಮ್ಮ.
ನಮಸ್ಕಾರಕ್ಕೆ ಬೆಂಕಿ ಹಚ್ಚು ಹೋತಮ್ಮ.
ಯಾಕ್ರಿ ಮಮ್ಮ?
ನನ್ನ ಮಗಳು ನಾಲ್ಕು ನಾಲ್ಕು ಈ ಕಡೆ ಬಂದಳು, ಕೂಳೆ ಹೋಗಿಲ್ಲ ನನಗೆ. ನೀ ಚಲೋ ಪಿಕ್ಚರ್ ಕಾಣಿಸ್ತಿ. ಈಗ ಮೂರು ತಿಂಗಳ ತೆಗಿತಾವ.
ಅಪ್ಪ ಚಂದ ಮಾತಾಡು, ರಂಬಿಸಿ ಮಾತಾಡು.
ಯಾರು ರಮಿಸಿದ್ದೇವ, ಯಾರು ಮಾಡ್ತಿ? ಎಲ್ಲ ಕೆಲಸ ಉಲ್ಟಾ ಆಗಿಸಿದ್ದಿ. ನಿನ್ನ ಕಡೆ ಕೆಲಸ ಹೋತಮ್ಮ ಮಲ್ಲೇಶ.
ನಮ್ ಕಡೆ ಏನ್ರಿ ಮಮ್ಮ ನಿಮ್ಗೆ ಕೆಲಸ?
ಏನಿರ್ತಮ್ಮ ಇಲ್ಲಿ?
ಹಾ
ಏ ನಿನ್ನ ನಿಮ್ ಗಾಡಿ ನೋಡಿ ಸುಮ್ಮನೆ ಹೋಗ್ತಾನ. ಸುಮ್ಮನೆ ವೈಫ್ ವೈಫ್ ಮಾಡ್ಕೊಂಡು ನಿಂದಿರ. ಏನಿರ್ತಮ್ಮ ಇಟ್ಟು ಮಂದಿ ಹೇಳೋದಂದ್ರೆ ಯಾರು?
ಹಾ ಹಾ
ನಮ್ಮ ಅವನು ವಾಪಸ್ ಮಗಳೊಂದು ಪೈಲ ನಾ ಮನೆ ಮಾಡ್ಕೊಂಡು ಇಲ್ಲಿ ಕಡೆ ಏನಾದ್ರು ಮಾಡ್ಬೇಕಂದ. ಈಗ ಮನೆ ಎಲ್ಲೆಲ್ಲ ಕೂಳ ಹಾಕದಾಗ ನಿನಗೆ ಮನೆ ಮಾಡ್ಕೊಡ್ಬೇಕಂತ ವಿಚಾರ ಮಾಡಿ ಹೋತಮ್ಮ.
ಯಾಕೋ ಮಮ್ಮ ಈಗ ಯಾರಾಗ್ತಾರ ನಿನ್ನ ಮಗಳು ಮದ್ವಿ? ಮೊದಲ ನಾನು ಕೊಡೋ ಮಮ್ಮ ಮದ್ವಿ ಆಗ್ತೀನಿ ಅಂದ್ರ ಏ ಕೊಡಂಗಿಲ್ಲ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಕೊಡ್ತೀನಿ ಅಂದಿ. ಮತ್ ಈಗ ಯಾರಾಗ್ತಾರ ನಿನ್ನ ಮಗಳ ಮದ್ವಿ ಆಗಂಗಿಲ್ಲಪ್ಪನ.
ಯಾಕ ಈಗ ಏನಾಗ್ಯದ ನನ್ನ ಮಗಳಿಗೆ?
ಹ್ಮ್
ನಿಕ್ಕ ಕಟು ಗಂಡಿದ್ದಂಗ ನನ್ನ ಮಗಳು.
ಈಗ ಮೊದ್ಲ ಹೊಟ್ಲದೀನಿ, ಇನ್ನೊಂದ್ ಸ್ವಲ್ಪ ದಪ್ಪ ಹಾಕಿನ.
ನಿನ್ನ ಮಗಳು ನೋಡಲ್ಲಿ ಗರ್ಭಿಣಿ ಆಗ್ಯಾಳ, ನಿನ್ನ ಮಗಳು ಬಸರಾಗ್ಯಾಳ ಬಸರ.
ಆ ನಾವು ಅದ ಅನ್ನೋಕೆ ಎಣಿ ಇಲ್ಲಿತ್ತ.
ಐ ನೀನ್ ನಾವು ಸುಮ್ಕೊಂಡ್ರಿ, ನೀ ಗಾಳಿ ಮಾಡಬೇಡ. ಆಕಿ ಆಕಿ ಬಸ್ರಾಗಿಲ್ಲ, ಸಣ್ಣ ಇದ್ದಾಗ ಕುತ್ಕೊಂಡು ಮಣ್ಣು ತಿಂದವ.
ಹಾ
ಹಿಂಗಾಗಿ ಹೊಟ್ಟೆ ಬಂದದ. ಬಸರಾಗಿಲ್ಲಕ್ಕೆ ಬೇಕಾದ್ರೆ ಆಯ್ತು ನೋಡಿ.
ಮಮ್ಮ ನೋಡೋದೇನ್ ಬೇಕಾಗಿಲ್ಲ, ಹೊಟ್ಟೆ ನೋಡಿದ್ರೆ ಗೊತ್ತಾಗ್ತ. ನೋಡೋದು ಹೊಟ್ಟೆ ಅವನು ಅವ್ನು ಬಿಜಾಪುರ ಗೋಳಗುಮಟ ಆಗ್ಯದ, ಬಿಜಾಪುರ ಗೋಳಗುಮಟ.
ಈಗ ಮೂರ್ ತಿಂಗಳೈತಿ ಹೇಳ, ಆಟ ದೊಡ್ಡದಿಲ್ಲ.
ಖರೆ ಯಾವ ಹೇಳೋದು? ಹಾ, ಇಲ್ಲ ಎಲ್ಲಿ ಹೋಗ್ಯ? ಆಕಿನ ಮೂರು ತಿಂಗಳ ಆಯ್ತಾಳ. ನಮ್ಮ ಸಣ್ಣಕ್ಕಿದ್ದಾಗ ಮಣ್ಣು ತಿಂದಿದ ಅವ ಇಲ್ಲ ಇಲ್ಲ ಆತ ನೀ ಐತಿ. ಎಂತ ಮಂದಿ ಕೇಳಿದ ಮೂರ್ ಮೂರು ತಿಂಗಳು ಒಯ್ದು ಮೂರು ತಿಂಗಳು ತಂದು ಇಟ್ಟಿರಿ. ಇಲ್ಲಪ್ಪ, ನನ್ನ ಮಗಳಿಗೆ ಮದುವೆ ಮಾಡ್ಕೊಂಡು ನನ್ನ ಕೈ ಜೋಡಿಸಿ ಕಾಲಿಟ್ಟು ಹೋತಮ್ಮ.
ಮಮ್ಮ ಹಂಗಿತ್ತಂದ್ರ ಮದ್ವಿ ಮಾಡ್ಕೋತ ಕರೆ ಅಂದ್ರ ನನ್ನ ಬಿಟ್ಟು ಕರಾರ್ ಕಂಡೀಷನ್ ಅದ ನೋಡು.
ಇಚ್ಛೆ ಸಲುವಾಗಿ ನಿನ್ನ ಕರಾರ ಕಂಡೀಷನ್ ಪೂರ್ಣ ಒಪ್ಪಂದ ನಂದು.
ಒಪ್ಪಲಿಲ್ಲ ಅಂದ್ರೆ ನಮ್ಮ ಅಪ್ಪ ಒಪ್ಪ ಹುಡುಗಂಗಿಲ್ಲ, ಒಪ್ಪತಾನ.
ಅಯ್ಯ ಹುಲಿ
ಹಾ
ನೋಡು ಮಮ್ಮ ನಿನ್ನ
ಏಯ್, ನಿನ್ನ ಅವನ ಅಪ್ಪನ ಗೊತ್ತೈತಿ.
ಇಲ್ಲ ಹಾ ಏ ಇಲ್ಲಪ್ಪ, ಸುಮ್ ತಮಾಷೆ ಟೂಸ್ಕೋ.
ನೀ ಏನ್ ತಿಳ್ಕೊಬೇಡ. ಹನ್ನೆರಡು ಲೀಟರ್ ಕಿರ್ಸಕ್ಕ ಒಂದು ಒಂದ್ರ ಹೋದ್ರ ಹನ್ನೊಂದ್ರ ಚಿಲ್ಲಕದ.
ಹ್ಮ್ ಹೌದು.
ಹಾ, ನೀ ಮಾತಾಡ್ಲಿ.
ಏ ಮಮ್ಮ ನಿನ್ನ ಮಗಳಿಗೆ ಮದಿ ಮಾಡ.
ನಿನ್ನ ಅವನು ಈ ಏಟ ಕೈ ಕೈ ಹಚ್ಚಿಲ್ಲ, ಈ ಕೈ ಹಚ್ಚಿ ಹಾಕು ಬಿರಿಯಾನಿ.
ಇಲ್ಲಿ ಅವನ ಕಂಡೀಷನ್ ಕೇಳ ಮೊದಲು.
ಅದು ಬ್ಯಾರೆನೇ ಹೇಳ್ತಾರ ಮತ್ತು ಜಾಗ್ರ ನೋಡಿ ಈಗ ಬ್ಯಾರೆ ಊರ್ಯಾಗ ಕಂಡಿಗೆ ಬಂದಂಗ ಈ ಏಟಕ್ ಜಗ್ಗಿಲ್ಲ. ಅವನವನ ಅಪ್ಪನ ಅಂಗಡಿ ಶರಪ್ ರಾಜ ರಾಮ ಇದ್ದಾಗ ನಮ್ಮ ರಾಜ ತುಂಬ ಜಪ ತಿಂತಾಳ ಅವನು ಅವನ ಕತ್ಲಾಗ ಒಂದರೆ ಉಡ್ಸೋರ್ ದಾದಿದ.
ಏ ಏ ಮಮ್ಮ, ನಿನ್ ಮಗಳು ಮದುವೆ ಆಗ್ತೀನಿ, ನಿನ್ನ ಪಾಲಿಗೆ ಎಷ್ಟ್ ಆಸ್ತಿ ಅದ ಅದಕ್ಕೆ ನನ್ನ ಹೆಸರು ಹಾಕಿಬಿಡು.
ಹೌದು ಹೊತ್ತು ಜನ ನೋಡು ಆಟ ಹುಡುಗಂಗ ನನ್ಗೇನು ಎಲ್ಲ ಮಂದಿ ಹತ್ರ ಇಳ್ಕೊಂಡು ಹೋಗತ್ತಿ ಚೌಡಿಕಿ ಟಡಕ್ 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 ಮಾಡ್ಕೊತು ನೋಡು ಮಗ ಹುಡುಗಂಗ ಇರ್ಲಿ.
ಹ್ಞೂ
ಒಬ್ಬಾಕಿ ಮಗಳು ಯಾರ ಆಸ್ತಿ ಅಂತಸ್ತಿ ಏನ ಆದ್ರ ನಂದು ಎಲ್ಲ ನೀ ತಗೊಂಡು ಹೋಗು, ಚಂದ ಜಾಕ್ ಮಾಡಿ ಮೈ ಮಾಡ್ಬಾರ ಹೋತಮ್ಮ.
ಹಾ
ಏ ಮನೆಗಳ ಚಂದ ಹಾಕಿ ಮಾಡ್ತೇವಮ್ಮ, ಇದ್ರ ಮ್ಯಾಗ ನಿನ್ನ ಸಹಿ ಮಾಡು.
ಯಾಕ ಸಹಿ ಮಾಡ್ಬೇಕ?
ಆಸ್ತಿದು ಆಸ್ತಿ ಆಸ್ತಿದು.
ಏ ಮಗನ, ನನ್ನ ಯಾಕೆ ವಿಶ್ವಾಸ ಇಲ್ಲ?
ಏ ಇಲ್ಲ, ನಿನಗೆ ಯಾರ್ಯಾರ ವಿಶ್ವಾಸ ಇಲ್ಲ?
ಒಬ್ಬಾಕಿ ನನ್ನ ಮಗಳು ಮಾತಾಡಿ ಕೊಡ್ತೈತಿ.
ನಿನ್ನ ಮಗಳ ಮ್ಯಾಗ ವಿಶ್ವಾಸ ಇಲ್ಲ, ಮುಂಜಾನೆ ಈ ಕಡೆ ಬರ್ತಾ ಆ ಕಡೆ ಹೋಗ್ತಾವ, ನಿನ್ನ ಮ್ಯಾಗ ಎಲ್ಲಿ ವಿಶ್ವಾಸ ಬರ್ತಾ? ಸಹಿ ಮಾಡು ಮೊದಲ.
ಇಲ್ಲ ಇಲ್ಲ ಇಲ್ಲ, ನನ್ನ ಕರೆ ಕರೆ ಮಗಳು ಸೀದಾ ದುಡ್ಡಿಗೆ ಹೋಗ್ತಾಳ ಮಗನ, ನಿನ್ನ ನನ್ನ ಹತ್ತಿ ಬಿಡಂಗಿಲ್ಲ.
ಅದಕ್ಕಂದ್ರೆ ಸಹಿ ಮಾಡಿದ್ರಿ.
ಯಾಕ ಸಹಿ ಮಾಡ್ಲಾರ್ದೆ ಸುಮ್ಮನೆ ಹೋಗ್ಬೇಡ ಹೋತಮ್ಮ, ಹಂಗ ಮಾಡ್ಬೇಡ.
ಏ ಇಲ್ಲ ಇಲ್ಲ ಮಾಮ,
ನನ್ನ ಕೈ ನೋಡು ತೋತಮ್ಮ,
ಯಪ್ಪ, ಇರ್ಲಿ ಒಪ್ಕೊಂಡು.
ಇಲ್ಲ ಇಲ್ಲ, ಬೇಡ.
ನೋಡು ತಮ್ಮ, ನಿನಗೆ ಸಿಟ್ಟು ಬಂದಿತ್ತು ಅಂದ್ರೆ ಕತ್ತ ಕತ್ತನೆ ಏನ್ ತಿಂದು ಯಾರಿಗೆ ಉಗುಳು ತಮ್ಮ.
ಹ್ಞೂ ಅಣ್ಣ.
ನೀ ಸಹಿ ಮಾಡಿದ್ಮೇಲೆ ಹೇಳು ಪೈಲ ಮಾಡ ಪಟ್ಟತ್ತ ನಮ್ಗೆ, ಯಾಕಂದ್ರ ಅವಸರ ಬಾಳ ಈಗ.
ಏ ಉಳ್ಳಾಗಿಲ್ಲ ನೀ ಜೇಸಿಬಿ ದೂರವ
ಹಂಗಿತ್ತಂದ್ರ ಕರ್ದಿನ ಸ್ವಾಮಿಗಳಿಗೆ ಮದಿ ಮಾಡ್ಬಿಡು ಪಟ್ನೆ.
ನೋಡು, ನಿಮ್ಗೆ ಯಾವಾಗ ಯಾರ ಅಂಟು ಹುಡ್ತೀರಿ ಯಾರೇ ನೀವು ಕೈಯಲ್ಲಿ ಮಾಡ್ಕೊಂಡು ತಗೋ ನಿನ್ನ ಮಗಳನ್ನು ನಾನು ಬರಬೇಕಾದ್ರೆ ಮಾತ್ರ ನಾ ಗುಡಿಯಾಗ ಬೆನ್ನ ಹತ್ತಿ ಹಾಕಿ ಕೊಡೋದಾಗತ್ತು.
ಏ ಇಲ್ಲ ಇಲ್ಲ ಮಮ್ಮ, ಬಿಡ.
ಇಲ್ಲೇ ನಿಂದ್ರು, ಸ್ವಾಮಿಗಳು ಬರ್ತಾರೆ, ನಿನಗೆ ಚಂದ ಮರಿ ಮಾಡಿ ಕಳಿಸ್ತು ಹೋಗಾಕತ್ತೀರಿ ಎಲ್ಲ ಮನೆ ಬಿಟ್ಟ.
ಬರ್ರಿ ಬರ್ರಿ.
ಸ್ವಾಮಿಗಳ, ಓ ಸ್ವಾಮಿಗಳು,
ಭಕ್ತಾದಿಗಳೇ, ಏನದ ಹೇಳ್ರಿ.
ಶರಣು ಶರಣಾರ್ಥಿ ಸ್ವಾಮಿಗಳೇ.
ನಮಸ್ಕಾರಪ್ಪ.
ಕೋಟಿ ಜಪ ಯಜ್ಞ ಕಾರ್ಯಕ್ರಮ ಮುಗಿಸಿ ಬಂದಿರೇನ್ರಿ?
ಓರಿ
ಕೋಟಿ ಜಪ ಯಜ್ಞ ಕಾರ್ಯಕ್ರಮ ಮುಗಿಸಿ ಬಂದಂಗ ಕಾಣಿಸ್ತೀರಿ.
ನಾ ಈಗ ಜಸ್ಟ್ ಬಂದ ನೋಡ್ರಿ.
ನೀವು ಮಠದಾಗ ಹೆಂಗಸರು ಇರ್ತಾರೆ, ಗಂಡಸರು ಇರ್ತಾರೆ?
ಅಪ್ಪ ಏನ್ ಮಾತಾಡ್ರಿ, ನಮಗ್ ಏನಿದ್ರು ಲೇಡೀಸ್ ಅಟ್ಟೇರಿ ನಮ್ಮ ಮಠದಾಗ.
ಯಾಕ್ರಿ ಅಂದ್ರೆ ನಿಮ್ಮ ಮಠ ಎಲ್ಲಿ ಬಂದ್ರಿ?
ಏನ್ ಮಾತಾಡ್ತೀರಿ ನಮ್ಮ ನಿಮಗ್ ಗೊತ್ತಿದ್ದುದೇ ಜಾಗ ರೀ, ಮಡಿಗರ್ ಪಟ್ಟೆ ಮತ್ತೆಲ್ಲದ್ರಿ ನಮ್ಮ ಮಠ.
ಹೌದು ಹೌದು ಹೌದು. ಆಯ್ತು ನೋಡಿ, ನನ್ನ ಮಗಳದು ಮದಿ ಮಾಡೋದಕ್ರಿ. ಆಕೆ ನೋಡ್ರಿ, ಕಾಲಿಗೆ ಒಂದು ಮಾತಾಡಂಗಲ್ಲ ಹರಕತ್ ಮಗ ಇದ್ದಂಗ. ನಿನ್ನ ಅವನ ನಾಳೆ ಮುಂಜಾನೆ ಪೂಜೆ ಹೊಡೆದ ಬಾಯಿನಾಗ ಹಂಗ ಕುಂಡ್ರಕ್ ಹೋಗಬಾರ್ದು. ಆ ಮಗ ಏನ್ ಕಮ್ಮಿದವಲ್ಲ. ಏ ನಿನ್ನ ಅವನವ ಆಗ ಕಾಸ್ಲಿಂಗ್ ದೇವ್ರ ಆಗ್ಯಾರ ನಿನ್ನ ಅವನು ಇಲ್ಲಿಂದು. ಆಯ್ತು ಹೇಳಿ ಸ್ವಾಮೀಜಿಯವರು ಯಾನಿದ್ರು ಮುಗಿಸಿ ಬಿಡ್ರಲ್ಲ.
ನೋಡಿ ಯಾರಂದ್ರ
ಆತ ಮಗಳ ಮದಿ ಅಂತೂ ಆತು. ಸ್ವಾಮಿಗಳು ಬಿಲ್ಲದ ಹೆಸರು ಕೇಳ್ತಾರ, ಯಾರಿಗೆ ಗೊತ್ತಾರು?
ಶಿವಲೀಲ ಅರ್ಥ ಹಾಕಿ ಹೆಸರು ಹೇಳ್ರಲ್ಲ.
ಹೇಳ ಅಣ್ಣ,
ಹಾ ಹೇಳ್ರಲ್ಲ.
ಅಣ್ಣ ಅಂಗಳತಿ ನಿನಗ ಕುರ್ತಿ ಮಗನ ಇಲ್ಲೇ ರಂಗ ಮಾಡಿ ಹಿಡ್ಕೊಂಡು.
ಹಂಗಲ್ಲ ಮಾಮ, ಇನ್ನ ಹಾಡು ಒಂದ್ ಜರ ತಾಳು.
ಹೇಳ ಹೆಸರ ಏನ್ ಹೇಳ್ಬೇಕು? ಮಲ್ಲೇಶಿ.
ಅರ್ಥ ಕೇಳು ಮಗಳ, ಒಬ್ಬಾಕಿ ಮಗಳು ಸ್ವಾಮಿ ಸಿಟ್ಟಿಗೆ ಬರಂಗಿಲ್ಲ.
ಹಳ್ಳದ ದಂಡ್ಯಾಗ ಎಳೆ ಸೌತಿಕಾಯಿ, ಹಳ್ಳದ ದಂಡ್ಯಾಗ ಎಳೆ ಸೌತಿಕಾಯಿ, ಅದನ್ನ ಕಡಿಲ್ ಹೆಂಗ ಮಲ್ಲೇಶಿ, ನಿನ್ನ ಮರಿಲ್ ಹೆಂಗ?
ಈಗ ಕೇಳಲ್ಲ ನನ್ನ ಮಗಳು.
ಏ ಏ ಮಲ್ಲೇಶಿ, ಅವ ಏನಿಲ್ಲ, ಅವ ಬರೀ ಹಗ್ಗಲ್ ಹೊಡೆದ್ರ.
ಏ ನೀ ಏನ್ ಅದಕ್ಕೆ ಬಿಟ್ಟ ಹೇಳ ಮಗ ನೀ, ಅದಕ್ಕೆ ಬಿಟ್ಟ ಹೇಳಿ. ನೀ ಏನ್ ಹೇಳಿ ಯಾವ ಅದೇ ಅಕ್ಕಿ ಮಗಳ ಬರ್ತಾಳೆ ಅನ್ಕೊಂಡಿದ್ದೆ, ನಿನ್ನ ನಿನ್ನ ಕವಣಿಗೆ ನಿನಗೆ ಬರ್ತದ ನೋಡು.
ಕಟಕ ರೊಟ್ಟಿ ತಿಂದ್ರೆ ಸಫಲ ಆಗಿರ್ಬಾರ್ದು, ನೋವು ಮಾಡಿದ್ರೆ ಮಕ್ಕಳಾಗಿರ್ಬಾರ್ದು.
ಹೌದ?
ನಾನು ಹೆಂಡತಿ ಹೆಸರು ಶಿವಲೀಲ.
ಏ ಗಂಡಸ ಹೌದಿಲ್ಲ ಕೇಳ, ಲವ್ ಮಾಡಿದ್ರೆ ಮಕ್ಕಳಾಗಬಾರ್ದಂತ.
ಹಾಕೋದ್ ಹಾಕಿ ಮಾತಾಡ ಗಾಡಿ ನೋಡಿ ಅವನ.
ಮಲ್ಲೇಶಿ, ಒಂದು ತಿಂಗಳ ಹಿಂದ ಮಾತು ಕೊಟ್ಟಿದ್ದಿ, ನೆನಪದ ನಿನಗ? ಏನು ಮದಿ ನಿನ್ನ ಸಂಗಟ ಹೊತ್ತ ಹುಡುಗನ ನನ್ನ ಕಡೆ ಅಂತಿದ್ದಿ. ಹೊತ್ತನೆ ಮುಡುಗು ನಿನ್ನ ಹೆಂಡತಿಗೆ ನನ್ನ ಕಡೆ.
ಅಯ್ಯ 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 ಮಾಡ ನನ್ನ ಮಕ್ಕಳ ಪರ್ಸನಲ್ ಏನೈತಿ ಈಗ ಹೇಳ್ತೀನಿ ಕೇಳ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಏನಿಲ್ಲ. ಕರಿಮಣಿ ಮಾಲೀಕ ಕಾಶಿನಾಥ, ಕಾಶಿನಾಥ, ಕರಿಮಣಿ ಮಾಲೀಕ.